ಸಿ ಮಿಸ್, ಇಲ್ಲಿ ಯಾರ್ಯಾರು ಯಾವ ಕೆಲಸ ಮಾಡ್ಬೇಕೋ ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ. ಹೀಗೆ ಎಕ್ಸ್ಟ್ರಾ ಕೆಲಸಗಳನ್ನ ಮಾಡೋ ಅವಶ್ಯಕತೆ ಇಲ್ಲ. ನಾನು ನಿನ್ನನ್ನ ಈ ಮನೇಲಿ ಇರು ಅಂತ ಹೇಳಿದೀನಿ ಅಂದ್ರೆ ಅದರ ಅರ್ಥ ಈ ಮನೆಯಲ್ಲಿ ಇರು ಅಂತ ಮಾತ್ರ ಅಷ್ಟೇ. ಅದನ್ನ ಬಿಟ್ಟು ದೊರಕಿರೋ ಅವಕಾಶಗಳನ್ನೆಲ್ಲ ಉಪಯೋಗಿಸ್ಕೊಂಡು ಮನೆಯವ್ರನ್ನೆಲ್ಲ ನಿನ್ ಕಡೆ ಸೆಳೆದ್ಕೊ ಅಂತ ಅಲ್ಲ ಅಂತಾನೆ ಜೋರಾಗಿ ಅಭಯ್. ಅಭಯ್ ಮಾತನ್ನ ಕೇಳಿದ ಕೃಷ್ಣವೇಣಿ ಅವರು, ಏಯ್ ಫೂಲಿಶ್ ಆಗಿ ಮಾತಾಡ್ಬೇಡ ಕಣೋ, ಈ ಮನೆಯಲ್ಲಿ ನಮ್ಮೆಲ್ರಿಗೂ ಎಷ್ಟು ಹಕ್ಕಿದ್ಯೋ ಆರಾಧ್ಯಗೆ ಕೂಡ ಅಷ್ಟೇ ಹಕ್ಕಿದೆ ಅಂತಾರೆ. ನೀನು ಅವಳ ಕೊರಳಿಗೆ ತಾಳಿ ಕಟ್ಟಿದಾಗ್ನಿಂದ ಅವಳು ನಿನ್ ಹೆಂಡ್ತಿ, ಅವಳು ಕೂಡ ಈ ಮನೆಯಲ್ಲಿ ಒಬ್ಳು. ಅವಳು ನನಗ್ ಕಾಫಿ ಕೊಟ್ರೆ ಅದ್ರಲ್ಲಿ ತಪ್ಪೇನಿದೆ ಅಂತ ಕೇಳ್ತಾರೆ ಗೋಪಿನಾಥ್ ಅವರು. ಡ್ಯಾಡ್, ನೀವು ಮರ್ತ್ ಹೋಗಿದ್ದೀರಾ ಇದುವರೆಗೂ ಬಂದ ಹುಡುಗಿಯರು ಎಂಥವ್ರು ಅನ್ನೋದನ್ನ? ಇವತ್ತು ಕಾಫಿ ಕೊಟ್ಟ ಕೈಯಿಂದಲೇ ನಾಳೆ ನಿಮ್ಮನ್ನ ಈ ಮನೆಯಿಂದ ಹೊರಗಡೆಗೆ ಹಾಕ್ತಾಳೆ, ನನ್ನನ್ನ ನಿಮ್ಮನ್ನ ಬೇರೆ ಮಾಡ್ತಾಳೆ. ಅದಕ್ಕೆ ಈಗಿನಿಂದಲೇ ಈ ಡ್ರಾಮಾ ಮಾಡ್ತಾ ಇದ್ದಾಳೆ ಇವಳು ಅಂತಾನೆ ಅಭಯ್. ಅಭಯ್, ನಿನಗೆ ಈಗಾಗ್ಲೇ ಹೇಳಿದೀನಿ ಆರಾಧ್ಯ ಅಂಥವಳಲ್ಲ ಅಂತ. ಅವಳ ಬಗ್ಗೆ ತುಂಬಾ ಚೆನ್ನಾಗ್ ಗೊತ್ತಿರೋದ್ರಿಂದಲೇ ನಿನಗೆ ಇಷ್ಟ ಇಲ್ದಿದ್ರು ಈ ಮದ್ವೆ ಮಾಡಿದ್ದು ಅಂತಾರೆ ಕೃಷ್ಣವೇಣಿ. ಅವ್ರ ಮಾತನ್ನ ಕೇಳಿದ ಎಲ್ರು ಕೃಷ್ಣವೇಣಿ ಅವರನ್ನ ಶಾಕ್ನಿಂದ ನೋಡ್ತಾರೆ. ಎಲ್ರೂ ಜೋರಾಗಿ ಮಾತಾಡ್ತಾ ಇರೋದನ್ನ ಕೇಳಿದ ಹರ್ಷ್ ಅಳೋಕೆ ಶುರು ಮಾಡಿದ್ರೆ ತಕ್ಷಣ ಅಭಯ್ ಸೀತಮ್ಮನ ಹತ್ರಕ್ಕೆ ಹೋಗೋ ಮೊದ್ಲೇ ಮಗು ಅಳೋದನ್ನ ನೋಡಿದ ಆರಾಧ್ಯ ಕೂಡ ಒಂದು ಹೆಜ್ಜೆ ಮುಂದೆ ಇಡ್ತಾಳೆ. ಆದ್ರೆ ಅಭಯ್ ಕೂಡ ಮಗು ಹತ್ರಕ್ಕೆ ಹೋಗೋದನ್ನ ಕಂಡು ತನ್ನ ಹೆಜ್ಜೆಯನ್ನ ಅಲ್ಲೇ ನಿಲ್ಲಿಸ್ತಾಳೆ ಆರಾಧ್ಯ. ಅಭಯ್ ಮಗುವನ್ನ ಸಮಾಧಾನ ಪಡಿಸ್ತಾ ಆರಾಧ್ಯ ಕಡೆಗೆ ಒಮ್ಮೆ ನೋಡಿ, ನಾನು ಮನೆಯಲ್ಲಿ ಇರ್ಬೇಕಾದ್ರೆ ನನ್ ಮುಂದೆ ಬರ್ಬೇಡ, ಬಂದು ನನ್ನನ್ನ ಅನಾವಶ್ಯಕವಾಗಿ ಮಾತಾಡುವಂತೆ ಮಾಡ್ಬೇಡ ಅಂತ ಹೇಳಿ ತನ್ನ ರೂಮಿಗೆ ಹೋಗ್ತಾನೆ. ಆರಾಧ್ಯಗೆ ದುಃಖ ಉಮ್ಮಳಿಸಿ ಬರ್ತಾ ಇದೆ. ನಾನು ಏನ್ ಮಾಡ್ದೆ ಅಂತ ನನ್ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ. ಹಾಗೆ ಸುಮ್ನೆ ಗಾರ್ಡನಿಗೆ ಹೋದ್ರೆ ಅದನ್ನು ತಪ್ಪು ಅಂತಾರೆ, ಕಾಫಿ ಕೊಟ್ರೆ ಅದನ್ನು ಕೂಡ ತಪ್ಪು ಅಂತಾರೆ, ಅವ್ರ ಮುಂದೆ ನಾನು ಓಡಾಡಿದ್ರೆ ಅದು ಕೂಡ ತಪ್ಪು. ಮತ್ತೆ ನಾನು ಏನ್ ಮಾಡಿದ್ರೆ ನನ್ ಮೇಲೆ ಅವರಿಗೆ ಕೋಪ ಬರಲ್ಲ, ನಾನು ಏನ್ ಮಾಡಿದ್ರೆ ಅವರ ದೃಷ್ಟಿಯಲ್ಲಿ ತಪ್ಪಾಗೋದಿಲ್ಲ. ಯಾವ್ದೋ ಹುಡುಗಿ ಏನೋ ಮಾಡಿದ್ಲು ಅಂದ್ರೆ ಎಲ್ರೂ ಹಾಗೆ ಇರ್ತಾರ, ನಾನು ಕೂಡ ಅವ್ರ ಹಾಗೆಯೇ ಈ ಮನೆಗೆ ಸ್ವಾರ್ಥದಿಂದ ಬಂದಿದ್ದೀನಿ ಅನ್ಕೊಳ್ತಿದಾರ, ಎಂಥ ಮೂರ್ಖ ಇರ್ಬೇಕು ಇವನು ಅಂತ ಅಳ್ತಾನೆ ಮೇಲ್ಗಡೆ ರೂಮಿಗೆ ಹೋಗ್ತಾಳೆ ಆರಾಧ್ಯ. ಗೋಪಿನಾಥ್ ಹಾಗೆ ಕೃಷ್ಣವೇಣಿ ಅವರು ಕಂಗಾಲಿನಿಂದ ಇರಮ್ಮ ಆರಾಧ್ಯ ಅಂತ ಕೂಗ್ತಾ ಇದ್ರು. ಅವರ ಮಾತು ಕೇಳಿಯೂ ಕೇಳಿಸ್ಕೊಳ್ಳದಂತೆ ತನ್ನ ರೂಮಿಗೆ ಹೋಗಿ ಡೋರ್ ಲಾಕ್ ಮಾಡ್ಕೊಳ್ತಾಳೆ ಆರಾಧ್ಯ.
ಆ ದಿನ ರಾತ್ರಿ ಮನೆಯಲ್ಲಿ ಯಾರೂ ಊಟ ಮಾಡ್ಲೇ ಇಲ್ಲ. ಎಲ್ರಿಗೂ ಅಭಯ್ ಆರಾಧ್ಯ ಮೇಲೆ ಅನಾವಶ್ಯಕವಾಗಿ ಕೂಗಾಡ್ದ ಅಂತ ಬೇಸರ ಇತ್ತು. ಆರಾಧ್ಯ ರೂಮಿಂದ ಆಚೆಗೆ ಬರ್ಲಿಲ್ಲ. ಅಭಯ್ ಮಾತ್ರ ಒಂದೆರಡು ಸಲ ಹರ್ಷ್ಗೆ ಹಾಲ್ ತೆಗೆದುಕೊಂಡು ಹೋಗೋದಕ್ಕೆ ಕೆಳಗಡೆಗೆ ಬಂದಿದ್ದ. ತನ್ನ ತಂದೆ ತಾಯಿ ಸೋಫಾ ಮೇಲೆ ಬೇಸರದಿಂದ ಕೂತಿರೋದನ್ನ ನೋಡಿಯೂ ಕೂಡ ಏನೂ ಮಾತಾಡದೆ ತನ್ನ ಪಾಡಿಗೆ ತಾನು ಹೋಗ್ತಾನೆ. ಅದನ್ನ ನೋಡಿದ ಕೃಷ್ಣವೇಣಿ ಅವರು, ಏನ್ರಿ ಇದು, ದಿನ ದಿನಕ್ಕೆ ಇವನು ಹೀಗಾಗ್ತಾ ಇದ್ದಾನೆ. ಈಗ ಬಂದಿರೋ ಹುಡುಗಿ ಎಲ್ಲಾ ರೀತಿಯಿಂದಲೂ ಸರಿಯಾಗಿದ್ದಾಳೆ ಅನ್ಕೊಂಡ್ರೆ ಇವನ ಪ್ರವರ್ತನೆಯಿಂದ ಅವಳು ಕೂಡ ಎಲ್ಲಿ ನಮ್ ಜೊತೆ ಇಲ್ದೆ ಹೋಗ್ತಾಳೋ ಅನ್ನಿಸ್ತಾ ಇದೆ. ಪಾಪ ಆರಾಧ್ಯ, ಅವಳು ಏನ್ ಮಾಡಿದ್ಲು ಅಂತ ಇವನು ಇಷ್ಟು ರಾಧಾಂತ ಮಾಡ್ದ ಅಂತಾರೆ. ಆಗ ಗೋಪಿನಾಥ್ ಅವರು, ಅವನು ಜೀವನದಲ್ಲಿ ಎಷ್ಟು ನೊಂದಿದ್ದಾನೆ ಅನ್ನೋದು ನಮ್ಗೆ ಗೊತ್ತಲ್ವಾ ವೇಣಿ? ನಾವು ಅವನು ಬೇಡ ಅಂದ್ರೂ ಈಗಾಗ್ಲೇ ಮಾಡಿದ ಎರಡು ಮದುವೆಯಿಂದ, ಆ ಇಬ್ರು ಹುಡುಗಿಯರಿಂದ ಹೀಗಾಗಿದ್ದಾನೆ ಅವನು. ಆರಾಧ್ಯ ಕೂಡ ಅವ್ರ ಹಾಗೆಯೇ ಅಂದ್ಕೊಳ್ತಿದ್ದಾನೆ ಅಷ್ಟೇ. ಎಲ್ಲವೂ ಒಂದೇ ಸಲ ಬದ್ಲಾಗಲ್ಲ ಅಲ್ವಾ? ಸರಿ ಬಾ, ಮೊದ್ಲು ಆರಾಧ್ಯಗೆ ಏನಾದ್ರೂ ಸ್ವಲ್ಪ ತಿನ್ನೋಕೆ ಕೊಡು ಅಂತಾರೆ. ಕೃಷ್ಣವೇಣಿ ಅವರು ತಟ್ಟೆಗೆ ಊಟ ಹಾಕೊಂಡು ಆರಾಧ್ಯ ರೂಮಿನ ಬಾಗ್ಲನ್ನ ತಡ್ತಾರೆ. ಅಷ್ಟ್ರಲ್ಲಾಗ್ಲೇ ಅವಳು ಡೋರ್ ಓಪನ್ ಮಾಡಿದ್ಲು. ಆರಾಧ್ಯ ರೂಮಿನ ಡೋರ್ ಲಾಕ್ ಮಾಡ್ಕೊಂಡಿಲ್ಲದೆ ಇರೋದನ್ನ ನೋಡಿ ರೂಮ್ ಒಳಗಡೆಗೆ ಹೋದ ಕೃಷ್ಣವೇಣಿ ಅವರಿಗೆ ಆರಾಧ್ಯನ ಆ ಪರಿಸ್ಥಿತಿಯಲ್ಲಿ ಕಂಡು ಅವರ ಕರುಳು ಚುರ್ರಂದಿತ್ತು. ಹತ್ತು ಒತ್ತು ಅವಳ ಮುಖ ಎಲ್ಲ ಕೆಂಪಾಗಿ ಹೋಗಿದೆ. ಆರಾಧ್ಯ ಅಂದಾಗ ತಲೆ ಎತ್ತಿ ನೋಡ್ತಾಳೆ ಅವಳು. ಅವಳ ಬಳಿ ಬಂದು ಕೂತ ಕೃಷ್ಣವೇಣಿ ಅವರು ಅವಳ ತಲೆಯನ್ನ ನೇವರಿಸ್ತಾ, ದಯವಿಟ್ಟು ಅವನ ಮಾತಿಗೆ ಬೇಜಾರ್ ಮಾಡ್ಕೋಬೇಡಮ್ಮ ಅಂದವರು, ಆರಾಧ್ಯ, ನೀನು ಯಾರನ್ನಾದ್ರೂ ಪ್ರೀತಿಸ್ತಾ ಇದೀಯಾ ಅಂತ ಕೇಳ್ತಾರೆ. ಅವ್ರ ಮಾತನ್ನ ಕೇಳಿದ ಆರಾಧ್ಯ ಗಾಬರಿಯಿಂದ ಅವರನ್ನೇ ನೋಡ್ತಾಳೆ. ಆದ್ರೆ ಏನೂ ಮಾತಾಡೋದಿಲ್ಲ. ನನಗ್ ಗೊತ್ತು ಆರಾಧ್ಯ, ನೀನು ಯಾರನ್ನೋ ಪ್ರೀತಿಸ್ತಾ ಇದ್ದೆ ಅಂತ. ನೀನು ಪ್ರೀತಿ ಮಾಡಿದ ಹುಡುಗನನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂತ ನಿನಗೆ ಇಷ್ಟು ಬೇಜಾರಾಗ್ತಿರೋವಾಗ ಇನ್ನು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ ಹುಡುಗಿ ಅವನಿಂದ ಶಾಶ್ವತವಾಗಿ ದೂರ ಆದ್ಲು. ಅದು ಬೇರೆ ಅವನ ಕೈಗೊಂದು ಮಗುನ ಕೊಟ್ಟು. ಅವನು ಆ ನೋವಲ್ಲಿ ಇರ್ಬೇಕಾದ್ರೆ ನಾವು ಅವನ ನೋವನ್ನ ಅರ್ಥ ಮಾಡ್ಕೊಳ್ದೆ ಅವನಿಗೆ ಮದುವೆ ಮೇಲೆ ಮದುವೆ ಅಂತ ಎರಡೆರಡು ಮದುವೆ ಮಾಡಿದ್ವಿ. ಈ ಸಮಾಜ ಅವನನ್ನ ನೋಡೋ ದೃಷ್ಟಿಯಿಂದ ಮತ್ತಷ್ಟು ಕುಗ್ಗಿ ಹೋದ ಅವನು. ಮತ್ತೆ ಅವನ ಪರಿಸ್ಥಿತಿ ಹೇಗಿರ್ಬೇಡ ಅಲ್ವಾ? ನೀನು ಕೂಡ ಆ ಹುಡುಗಿಯರ ಹಾಗೆ ಅಂದ್ಕೊಂಡು ಹೀಗೆಲ್ಲ ಮಾತಾಡ್ಬಿಟ್ಟ. ದಯವಿಟ್ಟು ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೋಬೇಡ. ನಮ್ಮ ಅಭಯ್ ನೋಡೋಕೆ ಒರಟನಾಗಿ ಕಂಡ್ರು ಅವನ ಮನಸ್ಸು ಮಾತ್ರ ತುಂಬಾ ಸೂಕ್ಷ್ಮ ಕಣಮ್ಮ. ಅವನ ಮನಸ್ಸಿಗಾಗಿರೋ ಗಾಯವೇ ಆಗಿದೆ, ಅದು ಸರಿ ಹೋಗೋಕೆ ಸ್ವಲ್ಪ ಸಮಯ ತಗೊಳುತ್ತೆ ಅಷ್ಟೇ ಅಂತ ಹೇಳಿ ಆರಾಧ್ಯ ಎಷ್ಟೇ ಬೇಡ ಅಂದ್ರೂ ಬಲವಂತವಾಗಿ ಅವಳಿಗೆ ಊಟ ಮಾಡಿಸ್ತಾರೆ. ಇತ್ತ ರೂಮ್ ಒಳಗಡೆಗೆ ಹೋದ ಅಭಿ ಎಷ್ಟೊತ್ತಾದ್ರೂ ರೂಮಿಂದ ಆಚೆಗೆ ಬರ್ದೇ ಇದ್ದಿದ್ದನ್ನ ಕಂಡ ಭವಾನಿ ಅವರು, ನಿಜವಾಗ್ಲೂ ಆರಾಧ್ಯ ಹಾಗ್ ಮಾಡಿದಾಳೆ ಅಂದ್ರೆ ನಂಬೋಕೆ ಆಗ್ತಾ ಇಲ್ಲ.
ಅವಳ ಚಿಕ್ಕಮ್ಮ ಇದನ್ನೆಲ್ಲ ಹೇಳಿದ್ರು ಅಂತ ಹೇಳಿದ್ನಲ್ಲ, ಅವರೇ ಸುಳ್ಳು ಹೇಳಿರಬಹುದು. ಆದ್ರೂ ನಿಜ ಯಾವುದು ಸುಳ್ಳು ಯಾವುದು ಅಂತ ಆರಾಧ್ಯನೇ ಬಂದು ಹೇಳ್ಬೇಕು. ಒಂದ್ ವೇಳೆ ಆರಾಧ್ಯನೇ ಬಂದು ಹೇಳಿದ್ರು ಅಭಿ ಅವಳ ಮಾತನ್ನ ನಂಬ್ತಾನ? ಇದೆಲ್ಲವನ್ನ ಯೋಚನೆ ಮಾಡ್ತಾ ಇರೋ ಭವಾನಿ ಅವರಿಗೆ ತಲೆನೋವು ಜಾಸ್ತಿಯಾಗಿ ಹುಚ್ಚು ಹಿಡಿದಂತೆ ಆಗ್ತಾ ಇದೆ. ಅಭಿನ ಕರೆಯೋಣ ಅಂದ್ಕೊಂಡ್ರೆ ನಾನು ಅವನ ರೂಮ್ ಡೋರ್ ತೆಗ್ಸೋದಕ್ಕೆ ನಾಟಕ ಮಾಡ್ತಿದ್ದೀನಿ ಅಂದ್ಕೊಳ್ತಾನೆ ಅಂದ್ಕೊಂಡವರು ಮನೆ ಕೆಲ್ಸದವರಿಂದ ತಲೆನೋವಿನ ಮಾತ್ರೆ ಪಡೆದು ನುಂಗ್ತಾರೆ. ಆದ್ರೆ ಅಭಿ ಮಾತ್ರ ನಿದ್ರೆ ಮಾಡದೆ ತಿರುಗ್ತಾ ಇರೋ ಫ್ಯಾನ್ನೇ ನೋಡ್ತಾ ಇದ್ದಾನೆ. ಆರಾಧ್ಯ, ಅದು ಹೇಗ್ ಅನ್ನಿಸ್ತೆ ನಿನಗೆ ನನಗೆ ಮೋಸ ಮಾಡ್ಬೇಕು ಅಂತ? ನನ್ನ ಪ್ರೀತಿನ ಅಷ್ಟು ಬೇಗ ಹೇಗೆ ದೂರ ಮಾಡ್ದೆ ನೀನು? ನೀನ್ ಹಿಂದೆ ಹುಚ್ಚು ನಾಯಿ ಹಾಗೆ ಅಲದ್ರೆ ನೀನ್ ಮಾತ್ರ ಬೇರೆ ಯಾರನ್ನೋ ಮದ್ವೆ ಮಾಡ್ಕೊಳ್ತೀಯಾ ಅಂತ ತಲೆಯಲ್ಲಿ ಮೂಡ್ತಾ ಇರೋ ಆಲೋಚನೆಗಳಿಗೆ ಪಟ್ ಅಂತ ಎದ್ದು ಬೆಡ್ ಮೇಲೆ ಕೂತವನು ತಲೆಯನ್ನ ಗಟ್ಟಿಯಾಗಿ ಒತ್ತಿ ಹಿಡಿದು ಆ ಅಂತ ಕಿರಿಚ್ತಾನೆ ಅಭಿ. ಆರಾಧ್ಯ, ನೀನು ನನ್ನನ್ನ ಬೇಡ ಅಂತ ಬಿಟ್ರು ನನಗೆ ನಿನ್ನನ್ನ ಮರೆಯೋಕಾಗ್ತಾ ಇಲ್ಲ. ನೋಡು, ನಾನು ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ. ನೋಡೋದ್ಯಾ ನಾನು ಎಷ್ಟು ಒಳ್ಳೆಯವನು ಅಂತ. ಅಂತಹ ನನ್ನನ್ನೇ ಕೇವಲ ದುಡ್ಡಿಗೆ ಆಸೆಪಟ್ಟು ಬಿಟ್ಟು ಬೇರೆಯವರನ್ನ ಮದುವೆ ಆದ್ಯಾ ಅಂತ ಜೋರಾಗಿ ನಗೋಕೆ ಶುರು ಮಾಡ್ತಾನೆ ಅಭಿ. ಅವನ ಆ ನಗು ರೂಮಿನ ತುಂಬೆಲ್ಲ ಪ್ರತಿಧ್ವನಿಸ್ತಾ ಇದೆ. ನಂಬಿದ್ದೆ ನಾನು, ಆ ಮುದ್ಕಿ ಹೇಳಿದ ಮಾತುಗಳನ್ನೆಲ್ಲ ನಂಬಿದ್ದೆ. ಎಷ್ಟು ಧೈರ್ಯ ಇದ್ರೆ ನನ್ನ ಹತ್ರವೇ ಸುಳ್ಳು ಹೇಳಿದ್ಲು ಅವಳು. ಹಾ, ನನ್ನ ಬಗ್ಗೆ ಆ ಮುದ್ಕಿಗೆ ಗೊತ್ತಿಲ್ಲ ಅಲ್ವಾ? ಅದಕ್ಕೆ ನನ್ನ ಕಿವಿಗೆ ಹೂ ಹಿಡ್ಬೇಕು ಅಂತ ಟ್ರೈ ಮಾಡಿದ್ಲು. ಲೇ ಮುದ್ಕಿ, ಮಾಡ್ತೀನಿ ಕಣೆ ನಿನಗೆ, ಸರಿಯಾಗೆ ಮಾಡ್ತೀನಿ. ನನ್ನ ಆರಾಧ್ಯ ಬಗ್ಗೆ ಸುಳ್ಳು ಹೇಳಿ ನನ್ನನ್ನ ನಂಬ್ಸೋಕೆ ನೋಡ್ತೀಯಾ? ಒಂದಲ್ಲ ಒಂದು ದಿನ ನನ್ನ ಕೈಯಲ್ಲಿ ನಿನಗಿದೆ ಕಣೆ ಹಬ್ಬ. ಹಳೆ ಮುದ್ಕಿ ತಂದು ಈ ಜನ್ಮದಲ್ಲಿ ಮತ್ತೆ ಆರಾಧ್ಯ ಹೆಸರು ಕೂಡ ಹೇಳಬಾರ್ದು ನೀನು, ಹಾಗ್ ಮಾಡ್ತೀನಿ ನಿನಗೆ. ಅಬ್ಬಬ್ಬಾ, ಏನೇನ್ ಹೇಳದ್ಯಾ ಮುದ್ಕಿ. ನನ್ನ ಆರಾಧ್ಯ ದುಡ್ಡಿಗೆ ಆಸೆ ಪಟ್ಟು ನನ್ನನ್ ಬಿಟ್ಟು ಮದುವೆ ಮಂಟಪದಲ್ಲಿ ಅಕ್ಕನಿಗೆ ನಡಿಬೇಕಿದ್ದ ಮದುವೆಯನ್ನ ತಪ್ಪಿಸಿ ತಾನೇ ಹೋಗಿ ಮಂಟಪದಲ್ಲಿ ಕೂತ್ಕೊಂಡ್ಲಾ? ಎಂಥ ಕಟ್ಟು ಕತೆ ಹೇಳದ್ಯೆ ನೀನು. ಹೇಳೋ ಕತೆಯನ್ನ ನಂಬೋ ಹಾಫ್ ಬ್ರೈನ್ ಹಾಗೆ ಕಾಣಿಸಿದ್ನ ನಾನು? ಆರಾಧ್ಯ ಎಲ್ಲೇ ಇದ್ರು ಯಾರನ್ನೇ ಮದ್ವೆ ಮಾಡ್ಕೊಂಡಿದ್ರು ಅವಳು ನನಗೆ ಮಾತ್ರ ಸ್ವಂತ. ಒಂದು ಸಲ ನಾನು ಅದು ನನ್ನದು ಅಂತ ಅಂದ್ಕೊಂಡ್ರೆ ಅದು ನನಗೆ ಸೇರ್ಬೇಕು. ನಾನು ಅದು ಬೇಡ ಅಂತ ಬಿಟ್ರೆ ಮಾತ್ರ ಬೇರೆಯವರು ತಗೋಬೇಕು. ಅಂಥದ್ರಲ್ಲಿ ನಾನು ಪ್ರೀತಿಸಿದ ಆರಾಧ್ಯನ ಬೇರೆ ಯಾರಿಗೋ ಮದ್ವೆ ಮಾಡಿದ್ರೆ ನಾನು ನೋಡ್ಕೊಂಡು ಕೂರ್ಬೇಕಾ? ಅಭಿ, ಅಭಿರಾಮ್ ಇಲ್ಲಿ ನಾನು ಏನು ಅನ್ನೋದನ್ನ ತೋರಿಸ್ತೀನಿ. ಆರಾಧ್ಯ ನನ್ನ ಜೊತೆ ಇದ್ದ ಅಷ್ಟು ದಿನಗಳಲ್ಲಿ ಅವಳು ಎಂಥವಳು ಅಂತ ನಾನು ಚೆನ್ನಾಗೆ ಅರ್ಥ ಮಾಡ್ಕೊಂಡಿದ್ದೀನಿ. ಅವಳು ದುಡ್ಡಿಗೆ ಆಸೆ ಪಡೋಳೆ ಆಗಿದ್ರೆ ನಾನು ಪ್ರಪೋಸ್ ಮಾಡಿದ ಕೂಡಲೇ ಒಪ್ಕೊಳ್ತಾ ಇದ್ಲು. ಆದ್ರೆ ನನ್ನ ಆರಾಧ್ಯ ಕೊಹಿನೂರು ಡೈಮಂಡ್ ಕಣೆ. ಒಮ್ಮೆ ಕಳ್ಕೊಂಡ್ರೆ ಮತ್ತೆ ಸಿಗದೆ ಇರೋ ಅಂಥವಳು. ಅಂಥವಳನ್ನ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಲ್ಲ. ಆರಾಧ್ಯ ಯಾವತ್ತಿದ್ರೂ ನನಗೆ ಸ್ವಂತ.
ಅವಳು ನನ್ನವಳು ಅಷ್ಟೇ, ಅವಳೇ ಯಾವತ್ತಿದ್ರೂ ನನ್ನ ಹೆಂಡತಿ, ಈ ಮನೆ ಸೊಸೆ ಅಂತ ತೀರ್ಮಾನ ಮಾಡ್ದವನಿಗೆ ತಕ್ಷಣ ತನ್ನ ತಾಯಿಯ ನೆನಪಾಗಿ ರೂಮಿಂದ ಆಚೆಗೆ ಬರ್ತಾನೆ ಅಭಿ. ರೂಮಿಂದ ಹೊರಗಡೆಗೆ ಬಂದ ಅಭಿ ತನ್ನ ತಾಯಿಯನ್ನ ನೋಡಿ, ಅಮ್ಮ ಊಟ ಮಾಡೋದ್ಯಾ ಅಂತ ಕೇಳ್ತಾನೆ. ಅವನ್ ಮಾತನ್ನ ಕೇಳಿದ ಭವಾನಿ ಅವರು ಸೋಫಾ ಮೇಲಿಂದ ಎದ್ದು ನಿಲ್ತಾರೆ. ಅವರ ಬಳಿ ಬಂದ ಅಭಿ ಅವರನ್ನ ಸೋಫಾ ಮೇಲೆ ಕೂರ್ಸಿ, ಅಮ್ಮ ಎಷ್ಟು ಸಲ ಹೇಳ್ಬೇಕು ನಿನಗೆ ಟೈಮ್ ಟೈಮಿಗೆ ಊಟ ಮಾಡು ಅಂತ ಎಂದವನು ಕೆಲ್ಸದವರನ್ನ ಕೂಗಿ, ನಿಮ್ಗೆ ತಿಂಗ್ಳು ತಿಂಗ್ಳು ಸಂಬಳ ಕೊಡೋದ್ ಯಾಕೆ, ಅಮ್ಮನನ್ನ ಸರಿಯಾಗಿ ನೋಡ್ಕೊಳಕ್ ಆಗಲ್ವಾ ಅಂತ ಬೈತಾ ಇದ್ರೆ ಅವನನ್ನ ತಡೆಯೋ ಭವಾನಿಯವರು ಕೆಲ್ಸದವರಿಗೆ ಅಲ್ಲಿಂದ ಹೋಗೋಕೆ ಹೇಳ್ತಾರೆ. ತನ್ನನ್ನೇ ನೋಡ್ತಾ ಇರೋ ತನ್ನ ತಾಯಿಯ ಪ್ರಶ್ನಾರ್ಥಕ ಭಾವವನ್ನ ಅರ್ಥ ಮಾಡ್ಕೊಂಡ ಅಭಿ, ಏನಮ್ಮ ನಿನ್ನ ಮಗ ಇಷ್ಟು ನಾರ್ಮಲ್ ಆಗಿ ಮಾತಾಡ್ತಿದ್ದಾನೆ ಅಂತ ಹಾಗೆ ನೋಡ್ತಾ ಇದೀಯಾ? ಅದೇ ಆ ಮುದ್ಕಿ ಆರಾಧ್ಯ ಚಿಕ್ಕಮ್ಮ ಹೇಳಿದ ಮಾತುಗಳನ್ನ ಕೇಳಿ ಕೋಪದಲ್ಲಿ ಏನೇನೋ ಯೋಚನೆ ಮಾಡ್ಬಿಟ್ಟೆ. ಈಗ ಸಮಾಧಾನವಾಗಿ ಕೂತು ಆಲೋಚಿಸಿದಾಗ ತಿಳಿತು ನನ್ನ ಆರಾಧ್ಯ ಏನು ಅಂತ ನನಗೆ ಗೊತ್ತಿದ್ರು ನಾನು ಯಾಕೆ ಆ ಮುದ್ಕಿ ಮಾತಿಗೆ ತಲೆ ಕೆಡಿಸ್ಕೊಂಡೆ ಅಂತ. ನನ್ನ ಆರಾಧ್ಯ ಬಂಗಾರ ಅಮ್ಮ, ಅವಳು ಯಾವತ್ತಿಗೂ ನಾನು ಹೇಳ್ತೀನಿ, ಅವಳೇ ನಿನ್ನ ಸೊಸೆ ಅಂತ ನಗ್ತಾ ಹೇಳ್ತಾ ಇದ್ರೆ ಅವನ್ ಮಾತನ್ನ ಕೇಳಿದ ಭವಾನಿಯವರು, ಅಭಿ ಏನ್ ಹೇಳ್ತಾ ಇದೀಯ ನೀನು? ಅವಳು ಈಗ ಬೇರೊಬ್ಬರ ಹೆಂಡತಿ ಕಣೋ, ನೀನು ಹೀಗೆಲ್ಲ ಯೋಚನೆ ಮಾಡೋದು ತಪ್ಪು ಅಂತಾರೆ. ಯಾವ್ದಮ್ಮ ತಪ್ಪು? ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದ ಆರಾಧ್ಯ ಯಾರದೋ ಒತ್ತಾಯಕ್ಕೆ ಮಣಿದು ಬೇರೊಬ್ಬರನ್ನ ಮದ್ವೆ ಆದ್ರೆ ಅದು ಮದ್ವೆ ಹೇಗಾಗತ್ತಮ್ಮ? ಆರಾಧ್ಯ ನನಗೋಸ್ಕರ ಬಂದೇ ಬರ್ತಾಳೆ, ನಾನು ಅವಳನ್ನ ಈ ಮನೆಗೆ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಅಭಿ ಹೇಳ್ತಾ ಇದ್ರೆ ಮಗನ್ ಮಾತನ್ನ ಕೇಳ್ತಾ ಇರೋ ಭವಾನಿ ಅವರಿಗೆ ಅಭಿಯ ವರ್ತನೆಯನ್ನ ಕಂಡು ಆತಂಕ ಶುರುವಾಗ್ತಾ ಇದೆ. ಇನ್ನು ತನ್ನ ಮಾತನ್ನ ಇವನು ಕೇಳೋದಿಲ್ಲ ಅನ್ನೋದನ್ನ ತಿಳಿದ ಅವರು ದೇವ್ರೇ ಕಾಪಾಡಪ್ಪ ಅಂತ ಮನದಲ್ಲೇ ದೇವರನ್ನ ಬೇಡ್ತಿದ್ದಾರೆ. ಭವಾನಿ ಅವರಿಗೆ ಊಟ ಮಾಡಿಸಿ ತಾನು ಕೂಡ ಊಟ ಮಾಡಿದ ಅಭಿ ಅವರಿಗೆ ಮಲಗೋಕೆ ಹೇಳಿ ಮತ್ತೆ ತನ್ನ ರೂಮಿಗೆ ಹೋದವನು ದೀಪಕ್ಗೆ ಕಾಲ್ ಮಾಡ್ತಾನೆ. ನಿದ್ರೆ ಮಾಡ್ತಾ ಇರೋ ದೀಪಕ್ ಇಷ್ಟೊತ್ತಲ್ಲಿ ಯಾರು ನನ್ನ ನಿದ್ರೆ ಹಾಳು ಮಾಡೋಕೆ ಕಾಲ್ ಮಾಡಿರೋದು ಅಂತ ಕಾಲ್ ರಿಸೀವ್ ಮಾಡಿದವನು ಹೆಲೋ ಅಂತಾನೆ. ಕಾಲ್ ಮಾಡಿದ್ದು ಬೇರೆ ಯಾರು ಅಲ್ಲ ಅಭಿ ಅಂತ ತಿಳಿದ ಕೂಡಲೇ ಪಟ್ ಅಂತ ಎದ್ದು ಕೂರ್ತಾನೆ ದೀಪಕ್. ಹೆಲೋ ದೀಪಕ್, ನಿನ್ನೆ ನೀನು ಆರಾಧ್ಯ ಅಡ್ರೆಸ್ ಕೇಳ್ತಾ ಇದೆಯಲ್ಲ ಅವಳ ಚಿಕ್ಕಮ್ಮನ ಹತ್ರ, ಅವರು ಹೇಳಿದ್ರ ಆರಾಧ್ಯನ ಮದ್ವೆ ಮಾಡ್ಕೊಂಡಿರೋನು ಯಾರು ಅಂತ ಅಂತ ಕೇಳ್ತಾನೆ. ಆಗ ದೀಪಕ್ ಒಂದು ಕ್ಷಣ ಯೋಚಿಸಿದವನು, ಇಲ್ಲ ಕಣೋ, ನನಗ್ ಸರಿಯಾಗಿ ನೆನಪಿಲ್ಲ, ಅವರು ಸರಿಯಾಗಿ ಹೇಳಲಿಲ್ಲ ಅಂತ ಹೇಳ್ತಾನೆ. ನಿಜ ಹೇಳು ದೀಪಕ್ ಅಂತ ಮತ್ತೊಮ್ಮೆ ಕೇಳ್ತಾನೆ ಅಭಿ. ಆಗ್ಲೂ ಕೂಡ ದೀಪಕ್ ಇಲ್ಲ ಕಣೋ, ನನ್ಗೆ ಸರಿಯಾಗಿ ಗೊತ್ತಿಲ್ಲ ಅಂತಾನೆ ಹೇಳ್ತಾನೆ. ಸರಿ ಅಂದ ಅಭಿ ಕಾಲ್ ಕಟ್ ಮಾಡ್ತಾನೆ. ಆದ್ರೆ ಇತ್ತ ಅಭಿ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿದಿರೋ ದೀಪಕ್ ಮಾತ್ರ ನಿಜವಾಗ್ಲೂ ಇವನು ನನ್ನ ಮಾತನ್ನ ನಂಬುದ್ನಾ, ಹೇಗೋ ಒಟ್ನಲ್ಲಿ ಇವನು ಮತ್ತೆ ಆರಾಧ್ಯ ತಂಟೆಗೆ ಹೋಗ್ದಿದ್ರೆ ಸಾಕು ಅಂದ್ಕೊಳ್ತಾ ಮತ್ತೆ ಬೆಡ್ಶೀಟ್ ಹೊತ್ಕೊಂಡು ಮಲಗಿದ ಕೂಡ್ಲೆ ಮತ್ತೊಮ್ಮೆ ಅವನ ಫೋನ್ ರಿಂಗ್ ಆಗಿತ್ತು. ಮತ್ತೆ ಯಾರಪ್ಪ ಕಾಲ್ ಮಾಡಿದ್ದು ಅಂತ ಕಾಲ್ ರಿಸೀವ್ ಮಾಡಿದಾಗ ಅತ್ತಲಿಂದ ಹಲೋ ಅನ್ನೋ ಹುಡುಗಿಯ ಧ್ವನಿ ಕೇಳಿ ಕೋಪ ಬರುತ್ತೆ ದೀಪಕ್ಗೆ. ಮೊದ್ಲೇ ದೀಪಕ್ಗೆ ಹುಡುಗಿಯರನ್ನ ಕಂಡ್ರೆ ಆಗಲ್ಲ. ಅವನು ಕೋಪದಿಂದಲೇ ಹೆಲೋ ಯಾರು ಅಂದಾಗ ನಾನು ಆರಾಧ್ಯ ಫ್ರೆಂಡ್ ಧನಿಷ್ಠ ಅಂತಾಳೆ ಅವಳು. ಸರಿ, ಆದ್ರೆ ನನಗೆ ಯಾಕೆ ಕಾಲ್ ಮಾಡಿದ್ದೀರಾ ಅಂತ ಕೇಳಿದಾಗ, ನಿನ್ನೆ ನೀವು ಆರಾಧ್ಯ ಊರಿಗೆ ಹೋಗಿದ್ರಿ ಅಂತ ಗೊತ್ತಾಯ್ತು, ಅವಳ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಗೊತ್ತಿದ್ರೆ ಹೇಳಿ, ನಾವು ಆರಾಧ್ಯನ ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಅಂತಾಳೆ. ಆಗ ದೀಪಕ್ ನನಗ್ ಗೊತ್ತಿಲ್ಲ ಅಂತಾನೆ. ಪ್ಲೀಸ್ ದೀಪಕ್ ಅಂತ ಅವಳು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡಿದಾಗ ನಾನು ಈಗ ಹೇಳ್ದಿದ್ರೆ ಇವಳು ಮತ್ತೆ ಕಾಲ್ ಮಾಡ್ತಾಳೆ ಅನ್ಕೊಂಡವನು AK group of industries ಓನರ್ನೇ ಆರಾಧ್ಯ ಮದುವೆ ಆಗಿರೋದಂತೆ, ಆದ್ರೆ ಈ ವಿಷಯ ಯಾವುದೇ ಕಾರಣಕ್ಕೂ ಅಭಿಗೆ ತಿಳಿಬಾರ್ದು ಅಂತಾನೆ. ಧನಿಷ್ಠ ಕೂಡ ಸರಿ ಆಯ್ತು ಅಂತ ಕಾಲ್ ಕಟ್ ಮಾಡ್ತಾಳೆ. ಇತ್ತ ಬೆಳಗ್ಗೆ 8 ಗಂಟೆಗೆ ಎಚ್ಚರ ಆಗಿತ್ತು ಆರಾಧ್ಯಾಗೆ. ಅಯ್ಯೋ ಏನು ಇಷ್ಟೊತ್ವರೆಗೂ ಮಲಗ್ಬಿಟ್ಟೆ ಅಂತ ಗಾಬರಿಯಿಂದ ಎದ್ದವಳು ಬೇಗ ರೆಡಿ ಆಗ್ಬೇಕು ಅಂತ ಬಾತ್ರೂಮ್ಗೆ ಹೋಗ್ತಾಳೆ. ಫ್ರೆಶ್ ಅಪ್ ಆಗಿ ಬಂದವಳಿಗೆ ನೆನಪಾಗಿದ್ದು ತನ್ನ ಹತ್ರ ಬೇರೆ ಬಟ್ಟೆ ಇಲ್ಲ ಅನ್ನೋದು. ಅಯ್ಯೋ ಈಗ ಏನ್ ಮಾಡ್ಲಿ ಅಂತ ತಾನು ಉಟ್ಟಿದ್ದ ಸೀರೆಯನ್ನೇ ಮತ್ತೆ ಉಟ್ಕೊಳ್ತಾಳೆ. ಬಾಲ್ಕನಿಗೆ ಬಂದು ಸೂರ್ಯನ ಕಿರಣಗಳಿಗೆ ಮುಖ ಒಡ್ಡಿ ನಿಲ್ತಾಳೆ ಆರಾಧ್ಯ. ಯಾವುದೇ ಅಲಂಕಾರ ಇಲ್ದಿದ್ರೂ ಕೇವಲ ಅಭಯ್ ಹೆಸರಿನ ತಾಳಿಯಲ್ಲಿ ಅಂದವಾಗಿ ಕಾಣ್ತಿದ್ದಾಳೆ ಆರಾಧ್ಯ. ಸ್ವಲ್ಪ ಹೊತ್ತು ಹಾಗೆ ನಿಂತಿದ್ದವಳು ಪಕ್ಕಕ್ಕೆ ತಿರುಗಿ ನೋಡಿದ್ರೆ ಅಭಯ್ ಕೂಡ ಮಗುವನ್ನ ಎತ್ಕೊಂಡು ಅವಳನ್ನೇ ನೋಡ್ತಾ ಇದ್ದಾನೆ. ಅವಳು ನೋಡಿದ ಕೂಡ್ಲೆ ಅಲ್ಲಿಂದ ಹೊರಟು ಹೋಗ್ತಾನೆ ಅಭಯ್. ಈ ದೂರ್ವಾಸ್ ಮುನಿ ಯಾವಾಗಿಲ್ ಬಂದ್ ನಿಂತ್ಕೊಂಡ? ನಾನು ಇವನ್ ಕಣ್ಮುಂದೆ ಬಂದೆ ಅಂತ ಮತ್ತೆ ಇದಕ್ಕೂ ಎಲ್ ಬೈತಾನೋ? ಅಷ್ಟಕ್ಕೂ ನಾನ್ ಯಾಕೆ ಹೆದರ್ಕೊಳ್ಬೇಕು, ನನ್ನದೇನು ತಪ್ಪಿಲ್ದೆ ಇರೋವಾಗ ಅಂದುಕೊಳ್ತಾ ಇರೋವಾಗ್ಲೇ ಅಷ್ಟ್ರಲ್ಲೇ ಸೀತಮ್ಮ ರೂಮಿಗೆ ಬಂದವರು ಒಂದು ಡ್ರೆಸ್ನ ಆರಾಧ್ಯ ಕೈ ಕೊಟ್ಟು ನಿಮ್ಗೋಸ್ಕರ ಹೊಸ ಬಟ್ಟೆ ತರ್ಸಿದ್ದಾರೆ, ಹಾಕೊಳ್ಳಮ್ಮ ಅಂತಾರೆ. ಪಿಂಕ್ ಹಾಗೆ ಆರೆಂಜ್ ಮಿಕ್ಸ್ ಕಲರ್ ಗೌನ್ ಅದು ನೋಡೋಕೆ ತುಂಬಾನೇ ಸುಂದರವಾಗಿತ್ತು. ಸರಿ ಅಂತ ಅದನ್ನ ಇಸ್ಕೊಂಡ ಆರಾಧ್ಯ, ಆ ದೂರ್ವಾಸ ಮುನಿ ಆಫೀಸಿಗೆ ಹೋಗಾಯ್ತಾ ಸೀತಮ್ಮ? ಮತ್ತೆ ಅವರು ಕೆಳಗಡೆ ಅತ್ತೆ ಜೊತೆ ಏನಾದ್ರೂ ಮಾತಾಡಿದ್ರಾ ಅಂತ ಕೇಳ್ತಾಳೆ ಆರಾಧ್ಯ. ಇಲ್ಲಮ್ಮ, ಅಭಯ್ ಇನ್ನೂ ಕೆಳಗಡೆಗೆ ಬಂದಿಲ್ಲ, ಇನ್ನೂ ರೂಮಲ್ಲೇ ಇದ್ದಾರೆ. ಯಾಕಮ್ಮ ಮತ್ತೆ ನಿಮ್ಗೇನಾದ್ರೂ ಅಂದ್ರ ಅಂತ ಕೇಳ್ತಾರೆ ಸೀತಮ್ಮ. ಛೇ ಛೇ, ಹಾಗೇನೂ ಇಲ್ಲ, ಅವರಿಗೆ ಮೂಗಿನ ತುದಿಲಿ ಕೋಪ ಅಲ್ವಾ, ರಾತ್ರಿ ವಿಷಯಕ್ಕೆ ಮತ್ತೆ ಏನಾದ್ರೂ ಹೇಳ್ಬಿಟ್ರೇನೋ ಅಂತ ಕೇಳ್ದೆ ಅಷ್ಟೆ ಅಂತಾಳೆ ಆರಾಧ್ಯ. ಅಯ್ಯೋ ಅಭಯ್ ದೂರ್ವಾಸ ಮುನಿ ಅಲ್ಲಮ್ಮ, ಸುಂದರವಾದ ಚಂದಿರನಂತೆ ಅವರ ಮುಖ, ಚಂದದ ಚಂದಮಾಮ ನಮ್ಮ ಅಭಯ್ ಅಂತಾರೆ ಸೀತಮ್ಮ. ಅವರ ಮಾತನ್ನ ಕೇಳಿದ ಆರಾಧ್ಯ ಕೋಪದಿಂದ, ಸಾಕು ಸೀತಮ್ಮ, ಕೆಳಗಡೆ ಏನಾದ್ರೂ ಕೆಲ್ಸ ಇದ್ರೆ ಮಾಡಿ ಹೋಗಿ, ಹಾಗೆ ಆ ನಿಮ್ಮ ಚಂದ ಮಾಮ ಹೋದ್ ಕೂಡ್ಲೆ ನನ್ನನ್ನ ಕರೀರಿ ಅಂತಾಳೆ. ಸೀತಮ್ಮ ಕೂಡ ಸರಿ ಆಯ್ತು ಅಂತ ಅಲ್ಲಿಂದ ಹೋಗ್ತಾರೆ. ಆರಾಧ್ಯ ಸೀತಮ್ಮ ಕೊಟ್ಟ ಡ್ರೆಸ್ ಹಾಕೊಂಡು ಮಿರರ್ ಅಲ್ಲಿ ತನ್ನನ್ನೇ ತಾನು ನೋಡ್ಕೊಳ್ತಾಳೆ. ತುಂಬಾ ಅಂದವಾಗಿ ಕಾಣಿಸ್ತಾ ಇದ್ದಾಳೆ ಆರಾಧ್ಯ ಆ ಡ್ರೆಸ್ಸಲ್ಲಿ. ರೆಡಿಯಾಗಿ ಕೆಳಗಡೆಗೆ ಹೋಗೋಣ ಅಂತ ಹೊರಟವಳು ಮತ್ತೆ ಅಭಯ್ನ ನೆನಪಾಗಿ ಅವನಿರೋವಾಗ ಅವನ್ ಕಣ್ಮುಂದೆ ಬರಬೇಡ ಅಂತ ಬೇರೆ ಹೇಳಿದಾನೆ ಅನ್ಕೊಂಡು ಮತ್ತೆ ಬಂದು ಬಾಲ್ಕನಿಯಲ್ಲಿ ನಿಲ್ತಾಳೆ. ಅಷ್ಟರಲ್ಲೇ ಅಭಯ್ ರೆಡಿಯಾಗಿ ಕಾರ್ ಹತ್ರ ಬಂದು ನಿಂತು ಯಾರ ಹತ್ರನೂ ಫೋನಲ್ಲಿ ಮಾತಾಡ್ತಿದ್ದಾನೆ. ಅವನನ್ನ ನೋಡಿ ಒಂದು ಕ್ಷಣ ಆರಾಧ್ಯಾಗೆ ಆಶ್ಚರ್ಯ ಅನ್ಸತ್ತೆ. ತನ್ ಮುಂದೆ ಯಾವಾಗ್ಲೂ ದೂರ್ವಾಸ ಮುನಿ ಹಾಗೆ ಇರೋ ಅಭಯ್ ಇವನೇನ ಅನ್ಸಿದಂತೂ ಸುಳ್ಳಲ್ಲ ಅವಳಿಗೆ. ನೀಟಾಗಿ ಡ್ರೆಸ್ ಮಾಡ್ಕೊಂಡು ಒಳ್ಳೆ ಹೀರೋ ಹಾಗೆ ಕಾಣಿಸ್ತಾ ಇದ್ದಾನೆ. ಕಟ್ಟು ಮಸ್ತಾದ ಅವನ ಬಾಡಿ, ಗಾಳಿಗೆ ಹಾರ್ತಾ ಇರೋ ಅವನ ಸಿಲ್ಕಿ ಹೇರ್, ನಗ್ತಾ ಇರೋ ಅವನ ಮುಖ ನಿಜವಾಗ್ಲೂ ಚಂದಿರನಂತೆ ಹೊಳಿತಾ ಇದೆ. ಒಂದು ಕ್ಷಣ ತನ್ನನ್ನೇ ತಾನು ಮರೆತು ಅವನನ್ನೇ ನೋಡ್ತಾ ಇದ್ದಾಳೆ ಆರಾಧ್ಯ. ಅಭಯ್ ಹರ್ಷ್ಗೆ ಬಾಯ್ ಮಾಡಿ ತನ್ನ ಕಾರಲ್ಲಿ ಆಫೀಸಿಗೆ ಹೋಗ್ತಾನೆ. ಆದ್ರೆ ಇತ್ತ ದೀಪಕ್ ಹೇಳಿದ ಅಡ್ರೆಸ್ನ ಗೂಗಲಲ್ಲಿ ಸರ್ಚ್ ಮಾಡಿದ ಧನಿಷ್ಠ ಮತ್ತೆ ಅವಳ ಫ್ರೆಂಡ್ಸ್ ಬೆಳಗ್ಗೆಯೇ ಆರಾಧ್ಯನ ಹುಡ್ಕೊಂಡು ಅವಳ ಮನೆ ಕಡೆಗೆ ಹೊರಟಿದ್ದಾರೆ. ಅಭಿ ಕೂಡ ಆರಾಧ್ಯ ಫ್ರೆಂಡ್ಸ್ಗೆ ಅವಳ ಬಗ್ಗೆ ಖಂಡಿತ ಗೊತ್ತಿರುತ್ತೆ ಅಂತ ಅಂದ್ಕೊಂಡು ಅವರನ್ನ ವಿಚಾರಿಸೋಕೆ ಅಂತ ಬಂದವನು ಅವರೆಲ್ಲರೂ ಆಟೋದಲ್ಲಿ ಎಲ್ಲಿಗೋ ಹೋಗ್ತಾ ಇರೋದನ್ನ ಕಂಡು ಇವರೆಲ್ಲ ಎಷ್ಟು ಬೇಗ ಅದು ಓಟ್ಗೆ ಎಲ್ಲಿಗೆ ಹೋಗ್ತಾ ಇರಬಹುದು ಅಂದ್ಕೊಂಡವನು ಒಂದ್ ವೇಳೆ ಆರಾಧ್ಯ ಬಗ್ಗೆ ಇವರಿಗೆ ಗೊತ್ತಿದ್ಯಾ ಅಂತ ಅವರನ್ನೇ ತನ್ನ ಕಾರಲ್ಲಿ ಫಾಲೋ ಮಾಡ್ತಾನೆ ಅಭಿ. ಕತೆ ಮುಂದುವರಿಯುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.